ನೋಡಿ, ಇವತ್ತು ಪಾಕಿಸ್ತಾನ ಪರವಾಗಿ ಘೋಷಣೆ ಕೂಗಿರ್ತಕ್ಕಂಥದ್ದು ಭಾಳ ದುರ್ದೈವದ ಸಂಗತಿ, ದುರದೃಷ್ಟಕರವಾಗಿರ್ತಕ್ಕಂಥ ಸಂಗತಿ. ಅದು ವಿಶೇಷವಾಗಿ karnataka ದ ವಿಧಾನಸಭೆ ಅಧಿವೇಶನ ನಡೆದಂಥ ಸಂದರ್ಭದಲ್ಲಿ ನಡೆದಿರ್ತಕ್ಕಂಥ ಘಟನೆ. ಅನೇಕಲ್ಲಿ ಹಿರಿಯ ಪೊಲೀಸ್ ಅಧಿಕಾರಿಗಳು ಇದ್ದಂಥ ಸಂದರ್ಭದಲ್ಲಿ ಮತ್ತು ಇಡೀ karnataka ದ ಆಲ್ಮೋಸ್ಟ್ ಫುಲ್ ಮೀಡಿಯಾ ಇದ್ದಂಥ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಘಟನೆ. ಅವತ್ತು ಸದನದಲ್ಲಿ ಮಾತಾಡಿದಾಗ ಕೂಡ ಭಾರತೀಯ ಜನತಾ ಪಾರ್ಟಿ ವಿಪಕ್ಷ ವಿಪಕ್ಷ ಒಂದು ಅಪೋಸಿಷನ್ ಪಾರ್ಟಿಯಾಗಿ ಸನ್ಮಾನ್ಯ ಅಶೋಕ್ ಅವರ ನೇತೃತ್ವದಲ್ಲಿ ನಾವು ಮಾತಾಡಿದಾಗ ಕೂಡ ಅವತ್ತು ಅಲ್ಲಿಗಳಿರ್ತಕ್ಕಂಥ ರೀತಿಯಲ್ಲಿ ಅವತ್ತು Congress ನ್ನು ವರ್ತನೆ ನಾವು ನೋಡಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳಾಗಲಿ, ಗೃಹ ಸಚಿವರಾಗಲಿ, ಉಳಿದ ಸಚಿವರು ಕೂಡ ಏನೂ ಆಗೇ ಇಲ್ಲ ಅನ್ನತಕ್ಕಂಥ ಹೇಳುವಂಥ ಪ್ರಯತ್ನ ಮಾಡಿದರು. ಆದರೆ ಇವತ್ತು ಎಫ್ ಎಸ್ ಎಲ್ ರಿಪೋರ್ಟನ್ನು ಬರ್ತೀವಿ, ಇಲ್ಲಿ ಅದು ಬರಲಿ, ಅದು ಬಂದ ಮ್ಯಾಗ ನೋಡ್ತೀವಿ, ಮಾಡ್ತೀವಿ ಅಂತಕ್ಕಂಥದ್ದನ್ನು ಹೇಳಿದರು. ಇವತ್ತು ಸರ್ಕಾರನ ಪೊಲೀಸ್ ಅಧಿಕಾರಿಗಳೇ ಕ್ಲಿಯರ್ ಮಾಡಿದರು, ಹೌದು, ಅದು ಘೋಷಣೆ ಪಾಕಿಸ್ತಾನ ಪರವಾಗಿ ಘೋಷಣೆ ಕೂಗಿದ್ದಾರೆ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಇವತ್ತು ಅವ್ರ ಮೇಲೆ ಮೂರು ಜನರನ್ನ ಬಂಧನ ಮಾಡಿ ಇವತ್ತು ಅವ್ರನ್ನ ಇಡುವಂಥ ಪ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ ಸರ್ಕಾರದವರು. ಆದರೆ ನಾನು ಆಗ್ರಹ ಮಾಡ್ತೇನೆ, ಯಾವಾಗ ನಾಸಿರ್ ಹುಸೇನ್ ಅವರು ಅವತ್ತು ನಾಲ್ಕು ಜನ ಒಟ್ಟು ಅಭ್ಯರ್ಥಿಗಳು ಚುನಾವಣೆಯಲ್ಲಿ ಗೆಲುವನ್ನು ಸಾಧಿಸಿದ್ರು. ಭಾರತೀಯ ಜನತಾ ಪಾರ್ಟಿಯಿಂದ ನಾರಾಯಣ ಸಾಹೇಬ್ ಬಾಂಡ್ಗೆ ಹಿಡ್ಕೊಂಡು, ನಾಸಿರ್ ಹುಸೇನ್ ಹಿಡ್ಕೊಂಡು, ಮಲ್ಲಿಕ ಚಂದ್ರಶೇಖರ್ ಅವರ ಹಿಡ್ಕೊಂಡು Congress ಇನ ಇನ್ನೊಬ್ಬ ಅಭ್ಯರ್ಥಿ ಗೆಲುವನ್ನು ಸಾಧಿಸಿದ ಮೇಲೆ ಕೂಡ ಮೂರು ಅಭ್ಯರ್ಥಿ ಎಲ್ಲರೂ ಮಾಡ್ಯಾರ, ಇಲ್ಲ ಅಂತಲ್ಲ. ಆದರೆ ಮೂರು ಅಭ್ಯರ್ಥಿಗಳ ಕಡೆ ಈ ರೀತಿಯಾದಂಥ ಯಾವುದೇ ಘೋಷಣೆಗಳು ಬರಲಿಲ್ಲ. ಕೇವಲ ಬಂದಿರತಕ್ಕಂಥ ಘೋಷಣೆ ನಾಸಿರ್ ಹುಸೇನ್ ಅವರ ಏನು ಅವ್ರ ಟೀಮನ್ನು ಕರ್ಕೊಂಡ್ಬಂದಿದ್ರು ಒಳಗಡೆ ಸುಮಾರು ಇಪ್ಪತ್ತೈದು ಜನರ ಟೀಮನ್ನು, ಅವರೇ ಅದರಲ್ಲಿ ಘೋಷಣೆ ಕೂಗಿರ್ತಕ್ಕಂಥವ್ರು ಅನ್ನುವಂಥದ್ದನ್ನು ಹೇಳಿಕೆ ಇವತ್ತು ಅವ್ರು ಬಂಧನ ಮಾಡಿದ್ದಾರೆ. ಅನೇಕ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯಲ್ಲಿ ನಾವು ನೋಡಿರ್ತಕ್ಕಂಥದ್ದು ಮತ್ತು ಕಂಡಿರ್ತಕ್ಕಂಥದ್ದಂದರೆ, ಆರೋಪಿ ಎಷ್ಟು ಒಂದೇನಾದರೂ ಕೇಸ್ ಆದಾಗ ಆರೋಪಿ ಎಷ್ಟಾಗುತ್ತೆ, ಅದಕ್ಕೆ ಪರೋಕ್ಷವಾಗಿ ಯಾರು ಸಪೋರ್ಟ್ ಮಾಡಿರ್ತಾರೋ ಅವ್ರು ಅಷ್ಟೇ ಅವರು ಕೂಡ ಆರೋಪಿ ಅನ್ನುವಂಥದ್ದಾಗುತ್ತೆ. ಹೀಗಾಗಿ ನಾವು ಭಾರತೀಯ ಜನತಾ ಪಾರ್ಟಿ ಆಗ್ರಹ ಮಾಡ್ತಾ ಇದ್ದೇವೆ, ನಾಸಿರ್ ಹುಸೇನ್ ಅವ್ರ ಮೇಲೆಗೂ ಕೂಡ ಇದರಲ್ಲಿ ಅವ್ರನ್ನೂ ಕೂಡ ಎಫ್ ಐ ಆರ್ನಲ್ಲಿ ಸೇರಿಸ್ಬೇಕನ್ನೋಂಥ ಆಗ್ರಹ ನಾವು ಮಾಡಿದ್ದೇವೆ. ಅದ್ರ ಜೊತೆಗೆ ಈಗ ಅವ್ರನ್ನ ರಾಜ್ಯಸಭಾ ಸದಸ್ಯರಾಗಿ ಯಾವುದೇ ಕಾರಣಕ್ಕೂ ಅಧಿಕಾರವನ್ನು ಸ್ವೀಕಾರ ಮಾಡಲಿಕ್ಕೆ ಕೊಡಬಾರ್ದು ಅನ್ನುವಂಥ ಆಗ್ರಹವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ.
ಅಲ್ಲ, ಅವ್ರಿಗೆ ಕ್ಲೀನ್ ಚಿಟ್ ಕೊಡುವಂತ ಒಂದು ಪ್ರಯತ್ನಗಳು ನಡೆದಿದೆ.
ನೋಡಿ, ಒಂದನೇ ದಿವಸದಿಂದ ಇವತ್ತು Congress ಸರ್ಕಾರ ಅನೇಕ ಸಂದರ್ಭದಲ್ಲಿ ನಾವು ನೋಡಿದ್ದೇವೆ, ಬೇರೆ ಬೇರೆ ಘಟನೆಗಳನ್ನು ನಾವು ಗಮನಿಸಿದಾಗ ವಿಶೇಷವಾಗಿ ಅಲ್ಪಸಂಖ್ಯಾತರು ಇದ್ದಂಥ ಸಂದರ್ಭದಲ್ಲಿ ಅವರಿಗೆ ಕ್ಲೀನ್ ಚಿಟ್ ಕೊಡೋದಲ್ಲ, ಮೊದಲೇ ಅದನ್ನು ಬಿ ರಿಪೋರ್ಟ್ ಹಾಕುವಂಥ ಕೆಲಸವನ್ನು ಇವತ್ತು Congress ಪಾರ್ಟಿ ಸರ್ಕಾರ ಅನೇಕ ಸಂದರ್ಭದಲ್ಲಿ ಮಾಡಿದೆ. ಹಿಂದೆ ಇದೇ ಹುಬ್ಬಳ್ಳಿಯಲ್ಲಿ ಗಲಭೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಎರಡೂವರೆ ವರ್ಷ ಸುಮಾರು ಯಾರೂ ಕೂಡ ಬಿಡುಗಡೆ ಆಗಿರಲಿಲ್ಲ. ಆದರೆ ಸರ್ಕಾರ ಇವತ್ತು ಬಂದ ತಕ್ಷಣ ಅವರನ್ನು ಬಿಡುಗಡೆ ಮಾಡ್ತಕ್ಕಂಥದ್ದನ್ನು ಅಲ್ಲಿ ಏನು ಸಪೋರ್ಟ್ ಮಾಡಬೇಕು, ಇಂಡೈರೆಕ್ಟಾಗಿ ಏನು ಸರಿ ಮಾಡಬೇಕು ಅದನ್ನು ಮಾಡುವಂಥ ಕೆಲಸನೂ ಇಲ್ಲಿನೂ ಆಗಿದೆ. ಈಗ ಇದನ್ನು ಕೂಡ ಮುಚ್ಚಾಕಬೇಕು ಅನ್ನುವಂಥ ಒಂದನೇ ಹಂತದಲ್ಲಿ ಇತ್ತು. ಆದರೆ ಯಾವಾಗ ಭಾರತೀಯ ಜನತಾ ಪಾರ್ಟಿ ಇಡೀ ರಾಜ್ಯಾದ್ಯಂತ ಹೋರಾಟ ತೆಗೆದುಕೊಂಡು ಮಾಡಿದ ಮೇಲೆ ಕೊನೆ ಪಕ್ಷ ಬಂಧನ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ನನಗೆ ಈಗೂ ಕೂಡ ವಿಶ್ವಾಸ ಇಲ್ಲ, ಅದು ಬಂಧನ ಮಾಡಿ ನಾಳೆ ಯಾವುದೋ ಒಂದು ರಿಪೋರ್ಟ್ ಹಾಕಿ ಇಲ್ಲ ಅದು ಹಂಗಿತ್ತು ಹಿಂಗಿತ್ತು ಅಂತೇಳಿ ಕ್ಲೋಸ್ ಮಾಡಿದ್ರೆ ಕೂಡ ಆಶ್ಚರ್ಯ ಪಡಂಗಿಲ್ಲ ಈ ಸರ್ಕಾರದ್ದು. ಆ ರೀತಿಯಲ್ಲಿ ಇವತ್ತು ಸರ್ಕಾರ ಇದನ್ನು ಎನ್ ಐಗೆ ವಹಿಸಬೇಕು ಅನ್ನೋಂಥದ್ದನ್ನು ನಾವು ಆಗ್ರಹವನ್ನು ಕೂಡ ಮಾಡಿದ್ದೇವೆ. ಇದ್ರ ಹಿಂದಿರ್ತಕ್ಕಂಥ ಸಂಪೂರ್ಣವಾಗಿರ್ತಕ್ಕಂಥ ಪಿತೂರಿ ಏನೈತಿ, ಇವತ್ತು ಅಷ್ಟು ಸರಳವಾಗಿ ಇವತ್ತು ವಿಧಾನಸೌಧದಲ್ಲೇ ಇಡೀ karnataka ದ ಶಕ್ತಿ ಕೇಂದ್ರ ಅಂತಕ್ಕಂಥ ವಿಧಾನಸೌಧದಲ್ಲಿ ಪಾಕ್ ಪರ ಘೋಷಣೆ ಕೂಗ್ಯಾರ ಅಂದ್ರೆ ಇದ್ರಿಗಿಂತ ಏನು ದುರ್ದೈವದ ಸಂಗತಿ ಐತಿ. ಹೀಗಾಗಿ ಇದನ್ನು ಭಾಳ ಸ್ಪಷ್ಟವಾಗಿ ಐತಿ, ಇದ್ರ ಬಗ್ಗೆ ಸಂಪೂರ್ಣವಾಗಿ ತನಿಖೆ ಆಗಬೇಕು. ಯಾವುದೇ ಕಾರಣಕ್ಕೆ ಮುಚ್ಚಿ ಹಾಕುವಂಥ ಕೆಲಸವನ್ನು ಮಾಡಬಾರ್ದು. ಅಷ್ಟು ಮಿಕ್ಕಿ ಸರ್ಕಾರ ಏನಾದರೂ ಇದನ್ನು ಮುಚ್ಚಿ ಹಾಕುವ ಕೆಲಸ ಮಾಡಿದರೆ ಭಾರತೀಯ ಜನತಾ ಪಾರ್ಟಿ ಬೀದಿಗಿಳಿದು ಹೋರಾಟವನ್ನು ಕೈಗೆತ್ತಿಕೊಳ್ತೀವಿ.
ಅಲ್ಲ, ಈಗ ನೀವು ಸ್ಪೀಕರ್ ಏನಾದ್ರು ದೂರ್ ಕೊಡ್ತಾರ ಅಂದ್ರೆ ರಾಜ್ಯಸಭಾ ಸ್ಪೀಕರ್?
ಮಾನ್ಯ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ರಾಜ್ಯದ ಕೋರ್ ಕಮಿಟಿ ಇದ್ರ ಬಗ್ಗೆ ನಿರ್ಣಯ ಮಾಡುತ್ತೆ. ಈಗಾಗಲೇ ಎಲ್ಲರೂ ಕೂಡ ದೆಹಲಿಯಲ್ಲಿ ಚುನಾವಣೆ ಇದ್ರ ನಡೆದಂಥ ಸಂದರ್ಭದಲ್ಲಿ ಇರಲಿಕ್ಕೆ ಕಾರಣಕ್ಕೆ ಕೂಡಕ್ಕಾಗಿಲ್ಲ. ರಾಜ್ಯಾಧ್ಯಕ್ಷರು ಇದ್ರ ಬಗ್ಗೆ ತೀರ್ಮಾನ ತೆಗೆದುಕೊಂಡು ತಿಳಿಸ್ತಾರೆ.
ಸರ್, ಈಗ ಬ್ಲಾ ಇದು ಏನು ಬ್ಲಾಸ್ಟ್ ಆಯ್ತು ಬೆಂಗಳೂರೊಳಗೆ, ಅದಕ್ಕೆ ಸಂಬಂಧಪಟ್ಟಂಗ Congress ಸರ್ಕಾರ ಬಂದಾಗೆಲ್ಲ ಇಂಥವೆಲ್ಲ ಘಟನೆ ನಡೀತಾವ ಅಂತೇಳಿ ಬಿಜೆಪಿಯಿಂದ ಆರೋಪ. ಬಟ್ ಇದಕ್ಕೆ ಲಾಡ್ ಅವ್ರು ಹೇಳ್ತಾರ, ಯಾಕೆ ಬಿಜೆಪಿ ಸರ್ಕಾರ ಇದ್ದಾಗ ಬ- ಎಲ್ಲೂ ಬ್ಲಾಸ್ಟ್ ಆಗಿಲ್ಲ.
ಅಲ್ಲ, ಅವ್ರು ಹೇಳಿ ಎಲ್ಲಿ ಬ್ಲಾಸ್ಟ್ ಆಗೈತಿ ಅಂತಂದೇಳಿ ನಾವೇನು ಬೇಡ ಅಂತ ಹೇಳಂಗಿಲ್ಲ. ಬ್ಲಾಸ್ಟ್ ಆಗಿದ್ದನ್ನು ಯಾರು ಕಣ್ಣು ಮುಚ್ಕೊಂಡು ಕುಂದ್ರಕ್ಕಾಗಿಲ್ಲ. ಅದು ಇಡೀ ದೇಶದ ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೆ ಕೂಡ ಎಲ್ಲೇ ಒಂದು ಸಣ್ಣ ಬ್ಲಾಸ್ಟ್ ಆದರೂ ಎಲ್ಲರಿಗೂ ಗೊತ್ತಾಗುತ್ತೆ. ಇವತ್ತು ಯಾರಿಗೂ ಗೊತ್ತಾಗಲಾರ್ದಂಥ ಸಂಗತಿ ಅಲ್ಲ. ಆದರೆ ಇವತ್ತು ವಿಶೇಷವಾಗಿ Congress ಸರ್ಕಾರ ಬಂದಂಥ ಸಂದರ್ಭದಲ್ಲಿ ಇವತ್ತು ಅವರೇನು ಅಲ್ಪಸಂಖ್ಯಾತರ ಬಗ್ಗೆ ಬಹಳ ಪ್ರೀತಿಯನ್ನು ತೋರ್ಸೋಕೆ ಏನಾಗುತ್ತೆ, ಆ ಪ್ರೀತಿ ಇವತ್ತು ಅವರಿಗೆ ಒಂದು ವಿಷಯವಾಗಿ ಕಾಡುವಂಥ ಆಗ್ತಾ ಇದೆ. ಈ ರೀತಿಯಾದಂಥ ಘಟನಾವಳಿಗಳಿಗೆ ಆ ಪಂಜರದಿಂದ ಬಿಟ್ಟ ಗಿಳಿ ಥರ ಇವತ್ತೇನು ಭಯೋತ್ಪಾದಕ ಚಟುವಟಿಕೆ ನಡೆಸ್ತಕ್ಕಂಥವ್ರು ಇದ್ದಾರೆ, ಆ ರೀತಿಯಾದಂಥ ವ್ಯಕ್ತಿಗಳು ಭಾಳ ಕುಲ್ಲಂ ಕುಲ್ಲ ಬಂದು ಈ ರೀತಿಯಾದಂಥ ಘಟನಾವಳಿಗಳನ್ನ ಮಾಡೋದಾಗತ್ತೆ. ಇಂದಾಗಂದ್ರೆ ಅನೇಕ ಸರ್ಕಾರಗಳು ಇಲ್ಲ ಅಂತಲ್ಲ, ಅವಾಗ ಅವಾಗ ಯಾಕಾಗಲಿಲ್ಲ ಇದ್ರೆ ಅವರು ತಿಳ್ಕೊಬೇಕಾಗತ್ತೆ. ಇದು ಯಾರೋ ಸರ್ಕಾರ ಇದ್ದಾಗ ಸರ್ಕಾರ ಇಲ್ದಾಗ ಅಂತಲ್ಲ. ಆದರೆ ವಿಶೇಷವಾಗಿ ಇವತ್ತೊಂದು ಉಲ್ಲೇಖ ಆಗ್ತಾ ಇರೋದು, ಜನನೂ ಕೂಡ ಮಾತಾಡ್ತಾ ಇರೋದು, Congress ಪಾರ್ಟಿ ಸರ್ಕಾರ ಬಂದಾಗ ಈ ರೀತಿಯಾದಂಥ ಘಟನಾವಳಿಗಳು ಬಹಳಷ್ಟು ನಡೀತಾವೆ ಅನ್ನುವಂಥದ್ದನ್ನು ನಾವು ಮೊನ್ನೆ ಕೂಡ ಹೇಳಿದ್ದೇವೆ. ಇದಕ್ಕೆ ನೀವು ಸರಿಯಾಗಿ ತಕ್ಕದಾದ ಶಿಕ್ಷೆಯನ್ನು ಮಾಡಲಿಲ್ಲ, ಅವ್ರನ್ನ ಸಹಬದಿಗೆ ತರಲಿಲ್ಲ ಅಂತಂದ್ರೆ ನಾಳೆ ನಿಮ್ಮ ಬುಡಕ ಇಡ್ತಾರೆ ಅವ್ರು ತೊಗೊಂಬಂದು ಬಾಂಬನ್ನ, ಅವಾಗ ಉತ್ತರ ಗೊತ್ತಾಗುತ್ತೆ ಏನಂತಂದು.
ಬಿಜೆಪಿ ಅವರ ಅಭಿವೃದ್ಧಿ ಬಗ್ಗೆ ಜಾಸ್ತಿ ಮಾತಾಡಲ್ಲ, ಬರೀ ಅಫ್ಘಾನಿಸ್ತಾನ, ಪಾಕಿಸ್ತಾನ, ಟೆರರಿಸ್ಟು ಇದ್ರ ಬಗ್ಗೆ.
ನೋಡ್ರಿ, ಅಭಿವೃದ್ಧಿ ಇನ್ನೊಂದು ಹೆಸರು ಭಾರತೀಯ ಜನತಾ ಪಾರ್ಟಿ. ಇವತ್ತು ಈ ದೇಶದ ಪ್ರಧಾನಮಂತ್ರಿಗಳಾಗಿ ನರೇಂದ್ರ ಮೋದಿಯವರು ಹತ್ತು ವರ್ಷದ ಆಡಳಿತವನ್ನು ನೀವು ತೆಗೆದುಕೊಂಡ್ರೆ, ಹಿಂದಿನ Congress ಸರ್ಕಾರ ಅಥವಾ ಆಗಲಿ ಅಥವಾ ಯು ಪಿ ಎ ಸರ್ಕಾರದ ಎರಡನ್ನು ಕೂಡಿಸಿ ಡಿಬೇಟ್ ಮಾಡೋಣ, ಅಭಿವೃದ್ಧಿ ಅಂತ ಏನನ್ನೋ ನಾವು ತೋರಿಸ್ತೇವೆ ಅದ್ರಾಗ. ಇವತ್ತು ಇವತ್ತು ಈ ದೇಶಕ್ಕೆ ಒಂದೇ ಭಾರತ ಕಲ್ಪನೆಯನ್ನು ಕೊಟ್ಟವ್ರು ಯಾರು? ಈ ರೀತಿಯೂ ಕೂಡ ನಮ್ಮ ದೇಶದಲ್ಲಿ ಟ್ರೈನ್ ಓಡ್ಬೋದು, ಒಂದೇ ಭಾರತ ಅಂತಕ್ಕಂಥ ಟ್ರೈನ್ಗಳನ್ನು ಓಡಿಸ್ಬೋದು ಅಂತ ಕಲ್ಪನೆ ಇತ್ತು ನಮ್ಗೆ ಒಂಥರ. ಬರೇ ಮೊದಲು ಇಮ್ಯಾಜಿನೇಷನ್ ಮಾಡ್ತಿದ್ವಿ. ಇವತ್ತು ಈ ರೀತಿಯಾದಂಥ ಚತುಷ್ಪಥ ರಸ್ತೆಯನ್ನು ಕೊಟ್ಟವರು ಅಟಲ್ ಬಿಹಾರಿ ಯೋಚನೆ ಮಾಡಿದರು. karnataka ದಲ್ಲಿ, ದೇಶದಲ್ಲಿ ಅದ್ಭುತವಾಗಿರ್ತಕ್ಕಂಥ ಎಲ್ಲ ರಾಜ್ಯಗಳನ್ನು ಕೂಡಿಸುವಂಥ ಚತುಷ್ಪಥ ಸುವರ್ಣ ಚತುಷ್ಪಥ ರಸ್ತೆ ಯಾರು ಮಾಡಿದರು? ಅಟಲ್ ಬಿಹಾರಿ ವಾಜಪೇಯಿ ಇದ್ದಂಥ ಕಾಲದಲ್ಲಿ ಆಯಿತು. ಇವತ್ತು I I T ಎಷ್ಟಿದ್ದು ನಮ್ಮ ಇಡೀ ದೇಶದಲ್ಲಿ? ಎಪ್ಪತ್ತೈದು ವರ್ಷ ನಾವು ಸ್ವಾತಂತ್ರ್ಯ ಮುಗಿಸಿದಂಥ ಸಂದರ್ಭದಲ್ಲಿ ಎಷ್ಟು I I T ಇದ್ದು, ಟ್ರಿಪಲ್ I T ಎಷ್ಟಿದ್ವು, medical college ಎಷ್ಟಿದ್ವು, AIIMS ಎಷ್ಟಿದ್ವು, ಏರ್ಪೋರ್ಟ್ಗಳು ಎಷ್ಟಿದ್ವು? ನಾವು ಪಟ್ಟಿ ಮಾಡಿದರೆ ಇವತ್ತು ಹತ್ತು ವರ್ಷದ ಪಟ್ಟಿ ಮಾಡಿದ್ವಿ ಅಂತಂದ್ರೆ ಯಾವ ರೀತಿಯಾಗಿ ಅದ್ಭುತವಾಗಿರ್ತಕ್ಕಂಥ ಪ್ರಗತಿ ಅನ್ನುವಂಥದ್ದು ಭಾರತ ದೇಶ ಅಷ್ಟೇ ಅಲ್ಲ, ಇಡೀ ಜಗತ್ತಿನವ್ರು ಇವತ್ತು ಮಾತಾಡುವಂಥ ಪರಿಸ್ಥಿತಿ ಬಂದೈತಿ. ಇವತ್ತು ಇಡೀ ಜಗತ್ತಿನವ್ರು ಮೆಚ್ಕೋತಾರೆ. ಇವತ್ತು ಇವತ್ತು ನರೇಂದ್ರ ಮೋದಿ ಅವರು ಕೇವಲ ಭಾರತಕ್ಕೊಬ್ಬ ಲೀಡರಾಗಿ ಉಳಿಲಿಲ್ಲ, ಇಡೀ ಜಗತ್ತಿನ ಲೀಡರಾಗಿ ಒಪ್ಕೊಳ್ಳೋಂಥ ಕೆಲಸ ಆಯಿತು. ಹಾಗಾದರೆ ಇವತ್ತು ದುಬೈನಲ್ಲಿ ಹಿಂದೂಗಳ ದೇವಾಲಯ ಐತೆ. ಇದು ಕಲ್ಪನೆ ಕನಸಿನಲ್ಲಿ ಕೂಡ ಕಲ್ಪನೆ ಮಾಡಲಾರಂಥ ಸಮಸ್ಯೆ ಇತ್ತು, ಯಾವಾಗೂ ಕೂಡ ಆಗಂಗಿಲ್ಲ ಅನ್ನೋಂಥ ಯೋಚನೆ ಮಾಡ್ತಾ ಇದ್ದಾರೆ. ಆದರೆ ಇವತ್ತು ದೇಶಕ್ಕೊಂದು ಸರಿಯಾದಂಥ ಲೀಡರ್ಶಿಪ್ ಇತ್ತಂತಂದರೆ ಎಲ್ಲರೂ ಒಪ್ಕೊಂತಾರೆ ಅನ್ನೋದಕ್ಕೆ ನರೇಂದ್ರ ಮೋದಿ ಅವರ ನಾಯಕತ್ವ ಮಾಡಿರ್ತಕ್ಕಂಥ ನೋಡಿದ್ದೇವೆ. ಅಭಿವೃದ್ಧಿ ಪಥದಲ್ಲಿ ಯಾರೂ ಕೂಡ ನಮ್ಗೆ ಕೂಡ ಕಾಂಪೀಟ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಅಷ್ಟು ಒಳ್ಳೆ ರೀತಿಯಾದಂಥ ಅಭಿವೃದ್ಧಿ ಇವತ್ತು ಇಡೀ ದೇಶದಲ್ಲಿ ಆಗಿದೆ. ಇವತ್ತು karnataka ದಲ್ಲಿ ಯಾಕೆ ಆಗ್ತಾ ಇಲ್ಲ? ಕಳೆದ ಒಂಬತ್ತು ತಿಂಗಳಿಂದ ಏನು ಅಭಿವೃದ್ಧಿ ಮಾಡ್ರಿ ಹೇಳ್ರಿ ಹಂಗೆ ನೋಡೋಣ. ಇವತ್ತು ನಾವು ಶಾಸಕರಾಗಿ ಹತ್ತು ರೂಪಾಯಿ ಅನುದಾನ ಬರ್ತಾ ಇಲ್ಲ. ಇವತ್ತು ಹಿಂದೆ ನಾವು ಮಾಡಿಟ್ಟಿದ್ದೆ ಇನ್ನೂ ಮಟ್ಟ ಕ್ಲಿಯರ್ ಮಾಡ್ಕೊಳಕ್ಕೆ ಗುದ್ದಾಡಕತ್ತೀವಿ. ಇಲ್ಲೇನೈತಿ, ಎಲ್ಲ ಅಭಿವೃದ್ಧಿ ಸ್ಟ್ಯಾಗ್ನೆಂಟ್ ಆಗಿ ಕುಂತೈತಿ. ಇವತ್ತು ಅವ್ರು Congress ಇನ ಶಾಸಕರೇ ಮಾತಾಡಕತ್ತಾರ, ಬಿ ಜೆ ಪಿ ಇದ್ದಾಗ ಸರಿ ಇತ್ತಪ್ಪ, ಈಗ ನಮ್ಮ Congress ಪಾರ್ಟಿ ಬಂದು ಗ್ಯಾರಂಟಿ ಒಳಗೆ ನಾವು ಸಿಕ್ಕೊಂಡು ಒದ್ದಾಡಕತ್ತೇವೆ ಅಂತಕ್ಕಂಥ ಮಾತನ್ನು Congress ಇನ ಶಾಸಕರೇ ಹೇಳಕತ್ತಾರೆ ಎಲ್ಲ ಕಡೆ ಕೂಡ. ಹೀಗಾಗಿ ಅಭಿವೃದ್ಧಿ ವಿಷಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಯಾವಾಗಲೂ ಅಭಿವೃದ್ಧಿ ಪಥದಲ್ಲೇ ಮಾತಾಡ್ತೈತಿ, ಅಭಿವೃದ್ಧಿ ವಿಷಯದಲ್ಲೇ ನಾವು ಮಾತಾಡ್ತೇವೆ. ನಾವು ಅಜೆಂಡಾ ಚುನಾವಣೆಗೂ ಅಭಿವೃದ್ಧಿ ತೊಗೊಂಡು ಹೋಗ್ತೇವೆ, ಯಾವುದೋ ಪಾಕಿಸ್ತಾನ ಅಫ್ಘಾನಿಸ್ತಾನ ಅಲ್ಲ. ಹಾಗಾದ್ರೆ ಅವರೇ ನಿಮ್ಮ ದೋಸ್ತರ ಅಥವಾ ನೀವು ಹೇಳೇ ಬಿಟ್ರೆ ಕುಕ್ಕರ್ನೇ ಬಾಂಬ್ ಬಾಸ್ಟ್ ಮಾಡಿದವರು ನಮ್ಮ ಬ್ರದರ್ಸ್ ಅಂತಂತ ಹೇಳೋದಂಥವ್ರು ನೀವು. ಹಾಗಾದ್ರೆ ತುಷ್ಟೀಕರಣ ಮಾಡಕತ್ತವ್ರು ಯಾರು ಇವತ್ತು ಇಡೀ ದೇಶದಲ್ಲಿ, ರಾಜ್ಯದಲ್ಲಿ? ಒಂದು ಕಡೆ ನೀವು Congress ಇನ ಒಬ್ಬ ಎಂ ಪಿ ಆ ಥರ ದಕ್ಷಿಣ ಭಾರತ ಬೇರೆ ಆಗ್ಬೇಕಂತೇಳಿ ಅಂದ್ರೆ ನಿಮ್ಗೇನು ಭಾರತವನ್ನು ತುಕಡೆ ತುಕಡೆ ಮಾ ಗ್ಯಾಂಗ್ ಮಾಡುವಂಥ ನಿಟ್ಟಿನಲ್ಲಿ ಸೇರ್ತಾ ಇದೆ ಇವತ್ತು. ಅಂದರೆ Congress ಸಿಗೆ ಯಾವುದೇ ರೀತಿಯಾದಂಥ ಅಸ್ತ್ರಗಳಿಲ್ಲದ ಕಾರಣಕ್ಕಾಗಿ ಹತಾಶೆಯಾಗಿ ಈ ರೀತಿಯಾದಂಥ ಹೇಳಿಕೆಗಳನ್ನು ಕೊಡುವಂಥ ಪ್ರಯತ್ನವನ್ನು Congress ಪಾರ್ಟಿ ಮಾಡ್ತದೆ.
ಸರ್, ಒಂದು ಈ ಮಂಡ್ಯದಲ್ಲೇನು ಎರಡು ವರ್ಷದ ಹಿಂದೆ ಅಂದ್ರೆ ಪಾಕಿಸ್ತಾನ ಪರ ಘೋಷಣೆ ಕೂಗಿದಂತ ಪ್ರಕರಣಕ್ಕೆ ಈಗ ಅದಕ್ಕೊಂದು ಕೇಸ್ ಮಾಡಿ ಇದು ಮಾಡುವಂತ ಕೆಲಸ.
ನೋಡ್ರಿ, ನಾವು ಹೇಳ್ತೇವಲ್ಲ, ಪಾಕ್ ಭಾರತ ಬಿಟ್ಟು ಇನ್ನು ಯಾವುದೇ ದೇಶದ ಘೋಷಣೆಗಳನ್ನು ಯಾರು ಬೇಕಾದರೂ ಕೂಗಿದ್ರು ಅದನ್ನು ಯಾರು ಸಹಿಸುವಂಥದಕ್ಕೆ ಇಲ್ಲ. ಇದು ಬಹಳ ಸ್ಪಷ್ಟತೆ ಐತೆ ನಮಗೆ. ಯಾರು ಬೇಕಾದವ್ರು ಕೂಗಿರ್ಲಿ, ಅವರು ಬಿ ಜೆ ಪಿ ಕಾರ್ಯಕರ್ತರು ಕೂಗಿರ್ಲಿ, Congress ಕಾರ್ಯಕರ್ತರು ಕೂಡಲಿ, ಜೆ ಡಿ ಎಸ್ ಕಾರ್ಯಕರ್ತರು ಕೂಡಲಿ, ಅದನ್ನ ಯಾವುದಕ್ಕೂ ಕೂಡ ನಾವು ಮುಲಾಜ್ ಹಾಕೋದಿಲ್ಲ. ಹಾಕ್ರಿ ಕೇಸ್, ನಿಮ್ದ ಐತಲ್ಲ ಸರ್ಕಾರ, ಈಗ ಮಾಡ್ರಿ, ಏನು ಮಾಡೋದಂತಂದ ಹೇಳಿ ಇನ್ವೆಸ್ಟಿಗೇಷನ್ ಮಾಡ್ರಿ ಅವ್ರ ಬಗ್ಗೆನೂ.
ಅಲ್ಲ ಸರ್, ಅವ್ರು ಕೇಸರಿ ಶಾಲ್ ಹಾಕೊಂಡು ಪಾಕಿಸ್ತಾನ ಜಿಂದಾಬಾದ್ ಕೂಗಿ ಕೂಗಿದ್ರು.
ಹ್ಞೂ
ಈ ಕೇಸರಿ ಶಾಲ್ ಹಾಕೊಂಡು ಆ ತರ ಘೋಷಣೆ ಕೂಗಿದ್ದಾರೆ. ಬಟ್ ಬಿಜೆಪಿ ಅವ್ರಿಗೆ ಅದ್ರ ಬಗ್ಗೆ ಬದ್ಧತೆ ಇಲ್ವಾ ಅಂತ ಹೇಳ್ತಾರೆ Congress.
ಅಲ್ಲ, ಬದ್ಧತೆ ನೋಡ್ರಿ, ನಿಮಗೆ ಯಾವಾಗ ಯಾವಾಗ ನೋಡ್ಕೊಂಡು ಏನೇನು ಮಾಡ್ತೀರಿ. ಇವತ್ತು ನಿಮ್ಮ ಸರ್ಕಾರ ಐತಲ್ಲ, ನಿಮ್ದ ಗೃಹ ಸಚಿವಾಲಯ ಐತಿ, ಮಾಡ್ರಿ ಎನ್ಕ್ವೈರಿ, ನಿಮ್ಗೆ ಎಷ್ಟಿತ್ತದ, ನಾವೇನು ಬೇಡ ಅಂತ ಅಂದೇವೆ? ಅವತ್ತು ಮಾಡಿದಂಥ ವಿಡಿಯೋದಾಗೂ ನೀವು ನೋಡಿರಿ, ನಾನು ನೋಡೀನಿ. ಅವ್ನು ಹೇಳುವಂಥ ಏನೋ ಹೇಳಕ್ಕೋ ಏನೋ ಹೇಳ್ದಾಗ ಇಮಿಡಿಯೇಟ್ ಅಲ್ಲಿ ಹಿಂದಿದ್ರು ಬಾಯಿ ಮುಚ್ಚಿದ್ದು ನೋಡಿರಿ, ನೀವು ನೋಡಿರಿ ಎಲ್ಲ ಅಷ್ಟು. ಅಷ್ಟು ನಿಮಗೆ ಅಷ್ಟು ಬಗ್ಗೆ ನಿಮ್ಗೆ ಏನಾದರೂ ಇತ್ತಂದ್ರೆ ನೀವು ಗೋ ಫಾರ್ ಇನ್ವೆಸ್ಟಿಗೇಷನ್, ನಮ್ದು ಏನು ಅಭ್ಯಂತರ ಇಲ್ಲ ಅದಕ್ಕೆ, ಮಾಡ್ರಿ, ನಿಮ್ದೇನು ಇನ್ವೆಸ್ಟಿಗೇಷನ್ ಐತಿ ನೋಡಿ.
ಅಲ್ಲ ಸರ್.
ಇವತ್ತು ನಮಗಿರ್ತಕ್ಕಂಥ ಮಾಹಿತಿಗಳ ಪ್ರಕಾರ ಭಾರತೀಯ ಜನತಾ ಪಾರ್ಟಿ ಕಡೆ ಸಾಕಷ್ಟು Congress ಇನ ಶಾಸಕರಾಗಲಿ ಅಥವಾ ಬೇರೆ ಬೇರೆ ನಾಯಕರು, ರಾಜ್ಯ ಮಟ್ಟದ ನಾಯಕರಾಗಲಿ, ಜಿಲ್ಲಾ ಮಟ್ಟದ ನಾಯಕರಾಗಲಿ ಅನೇಕರು ಇವತ್ತು ಭಾರತೀಯ ಜನತಾ ಪಾರ್ಟಿಯ ಕದವನ್ನು ತಟ್ಟತಕ್ಕಂಥದ್ದಾಗಿದೆ. ಅನೇಕರು ಅನೇಕ ಹಿರಿಯರ ಜೊತೆ ಈ ಬಗ್ಗೆ ಸಂಬಂಧಪಟ್ಟಾಗೆ ಮಾತಾಡುವಂಥದ್ದು ಕೂಡ ಆಗ್ತಾ ಇದೆ. ಅನೇಕ Congress ಸಿಗರು ಈ ಚುನಾವಣೆ ಘೋಷಣೆ ಆದ ತಕ್ಷಣ ರಾಜ್ಯ ರಾಜಕಾರಣದಲ್ಲಿ ಬಹಳ ದೊಡ್ಡದಾದಂಥ ಪರಿವರ್ತನೆಗಳನ್ನು ಕೂಡ ನಾವು ತಾವು ನೋಡುವಂಥದ್ದಾಗುತ್ತೆ. Congress ಸು ಇವತ್ತು ಮನೆಯೊಂದು ಮೂರು ಬಾಗಿಲಾಗಿದೆ. ಭಾರತೀಯ ಜನತಾ ಪಾರ್ಟಿ ಬಹಳ ಸದೃಢವಾಗಿ ಈ ಕಾರ್ಯಕ್ರಮಗಳನ್ನು, ಆಯೋಜನೆಗಳನ್ನು ನಾವು ಮಾಡುವಂಥದ್ದಾಗ್ತದೆ. ಆದರೆ Congress ಮನೆಯೊಂದು ಮೂರು ಬಾಗಿಲಾಗಿರ್ತಕ್ಕಂಥ ಪಾರ್ಟಿ ಆಗೈತಿ. ಹೀಗಾಗಿ Congress ಸು ಏನಿವತ್ತು ಅವರು ತಮ್ಮ ಸಮಸ್ಯೆಗಳನ್ನು ಮುಚ್ಚಾಕೊಳ್ಳಿಕ್ಕೆ ಈ ರೀತಿಯಾದಂಥ ಘೋಷಣೆಗಳನ್ನು ಮುಖ್ಯಮಂತ್ರಿಗಳು ಮತ್ತು ಅವರ ಅಧ್ಯಕ್ಷರು ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ತಮ್ಮ ಡ್ಯಾಮೇಜ್ ಕಂಟ್ರೋಲ್ ಮಾಡ್ಕೊಳಕ್ಕೆ ಅಂತ ದೃಷ್ಟಿಯಿಂದ ಬೇರೆಯವ್ರ ಮೇಲೆ ಹೇರುವಂಥ ಪ್ರಯತ್ನ Congress ನ ಅಧ್ಯಕ್ಷರು ಮಾಡ್ತಾ ಇದ್ದಾರೆ.
ಸರ್, ರಾಜ್ಯ ರಾಜಕಾರಣದಲ್ಲಿ ಬದಲಾವಣೆ ಆಗುತ್ತೆ ಅಂತ ಈ ಹಿಂದೆನೂ ಹೇಳಿದ್ರು ತಾವು, ಮತ್ತೆ ಅದೇ ಮಾತು ಹೇಳ್ತಿದ್ದೀರಿ. ಯಾವ ರೀತಿ ಬದಲಾವಣೆ ಆಗುತ್ತೆ?
ಚುನಾವಣೆ ಆಗ್ಲಿ, ಇದು ಚುನಾವಣೆ ಆದ್ಮ್ಯಾಗ ಎಲ್ಲ ನೋಡೋಣ, ನಾವು ನೀವು ಕೂಡ ಇಲ್ಲೇ ಇರ್ತೀವಿ, ಕಾದ್ ನೋಡೋಣ ಏನೇನಾಗುತ್ತೆ
ರಾಜ್ಯ ಸರ್ಕಾರದಲ್ಲಿ ಏನೋ ಬದಲಾವಣೆ ಆಗುವಂತ ಚಾನ್ಸ್?
ನೋಡೋಣ. ಈಗ ನಮಗೆ ನಮ್ಮ ಕಣ್ಮುಂದೆ ಇರ್ತಕ್ಕಂಥದ್ದು ಈಗ ಲೋಕಸಭಾ ಚುನಾವಣೆ, ಅಬ್ಕಿ ಬಾರ್ ಚಾರ್ ಸೋ ಪಾರ್ ಅನ್ನುವಂಥದ್ದು ಒಂದೇ ಲಕ್ಷ್ಯ ಇಟ್ಕೊಂಡು ನಾವು ಈ ದೇಶದ ಮೂರನೇ ಬಾರಿಗೆ ಸನ್ಮಾನ್ಯ ನರೇಂದ್ರ ಮೋದಿ ಅವರನ್ನ ಈ ದೇಶದ ಪ್ರಧಾನಮಂತ್ರಿಗಳನ್ನು ಮಾಡುವಂಥ ನಿಟ್ಟಿನಲ್ಲಿ ಏನು ತೆಗೆದುಕೊಳ್ಬೇಕು ಅದರಲ್ಲಿ ಸಂಪೂರ್ಣ ನಾವು ಮಗ್ನರಾಗಿದ್ದೇವೆ. ಅದಾದ್ಮೇಲೆ ಮುಂದಿನ ವಿಷಯಗಳನ್ನು ನೋಡೋಣ. ಆದರೆ ನಿಮಗೆ ನಾಲ್ಕು ದಿವಸ ಇವತ್ತು ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದವ್ರ ಮೇಲೆ ಇಡೀ karnataka ದ ಮಾಧ್ಯಮ ತೋರಿಸಿದ ಮೇಲೆ ಮಾಧ್ಯಮದ ಮೇಲೆ ಗುಬಿ ಕೂರ್ಸಕ್ ಹೋದ್ರಲ್ಲ, ಇವ್ರಿಗೇನಿತ್ತು ಹಂಗಂದ್ರೆ ಅಥೆಂಟಿಕೇಶನ್? ಇವತ್ತು ಯಾವ ಅಥೆಂಟಿಕೇಶನ್ ಮೇಲೆ Congress ಅವ್ರು ಮಾತಾಡಕ್ಕೆ ಸಾಧ್ಯ ಐತಿ ಇವತ್ತು? ಹಾ, ನಿಮ್ಗೆ ಅವ್ರು ಬಂಧನ ಮಾಡುವಂಥ ತಾಕತ್ತು ಇಲ್ಲ ಇವತ್ತು ಸರ್ಕಾರಕ್ಕೆ. ಇವತ್ತು ಎಫ್ ಎಸ್ ಎಲ್ ರಿಪೋರ್ಟ್ ಬರಲಿ, ಆ ರಿಪೋರ್ಟ್ ಬರಲಿ, ಇದೇ ಹುಬ್ಬಳ್ಳಿಯಾಗ ನಾವು ಸನ್ಮಾನ್ಯ ನಮ್ಮ ಪ್ರತಿಪಕ್ಷ ನಾಯಕರಿರ್ತಕ್ಕಂಥ ಅಶೋಕ್ ಅವರು ಯಾವುದೇ ರೀತಿಯಿಂದ ಸಮಸ್ಯೆ ಮಾಡ್ಲಾರ್ದ ಕುಂತು ಧರಣಿ ಮಾಡಿದ್ರೆ ನಮಗೆ ಎಫ್ ಐ ಆರ್ ಮಾಡಕ್ಕೆ ರೆಡಿ ಇದ್ದೀರಿ ಇಮಿಡಿಯೇಟ್ ಆಗಿ. ಇವ್ರ ಮೇಲೆ ನೀವು ಎಫ್ ಐ ಆರ್ ಮಾಡೋಕ್ಕೂ ರೆಡಿ ಇಲ್ಲ. ಕರೆದು ಕುಂದ್ರಿಸಿ ಚಾ ಮಾಡಿ ಇನ್ವೆಸ್ಟಿಗೇಷನ್ ಅಂತ ಇನ್ವೆಸ್ಟಿಗೇಷನ್ ನೆಪದಲ್ಲಿ ಚಾ ಕುಡಿಸಿ ಕಳ್ಸಾಕತ್ತೀರಿ. ಇದಕ್ಕಿಂತ ದುರ್ದೈವ ಸಂಗತಿ ಏನ್ ಬೇಕು Congress ಅದನ್ನ ಬಗ್ಗೆ ನಮಗೆ?
ಸರ್, ಬಿಜೆಪಿ ಅವರು ದ್ವೇಷ ಪ್ರೇಮಿಗಳು, ನಾವು ದೇಶ ಪ್ರೇಮಿಗಳು ಅಂತ.
ನೋಡ್ರಿ, ದೇಶದ ಪ್ರೇಮಿಗಳು ಯಾರು ಅನ್ನುವಂಥದ್ದನ್ನ ಇಡೀ ದೇಶದ ಜನತೆ ಗೊತ್ತೈತಿ. ದೇಶದ ವಿರೋಧಿಗಳು, ದೇಶದ ವಿರೋಧಿಗಳಿಗೆ ಸಹಕಾರ ಕೊಡತಕ್ಕಂಥವ್ರು ಯಾರು ಅನ್ನುವಂಥದ್ದನ್ನು ಕೂಡ ಜನರು ಬಹಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಇನ್ನೊಂದು ತಿಂಗಳು ದೀಡ್ ತಿಂಗಳು ತಡ್ರಿ, ಎಲ್ಲಾನು ಸ್ಪಷ್ಟತೆ ನಿಮ್ಮ ಚಿತ್ರಣನ ಕೈ ಕಣ್ಮುಂದೆ ಬರುತ್ತೆ. ಅವಾಗ ಯಾರ ದೇಶ ಪ್ರೇಮಿಗಳು, ಯಾರ ದೇಶದ ವಿರೋಧ ಬಸವರು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ.
ಟಿಕೆಟ್ ವಿಚಾರವಾಗಿ ನಿನ್ನೆ Congress ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಆಗಿರುವಂತ ಇವರು ಎಚ್ ಎನ್ ರವೀಂದ್ರ Congress ಮೇಲೆ ಆರೋಪ ಮಾಡಿದ್ದಾರೆ. ನೂರು ಕೋಟಿ ಯಾರು ಕೊಡ್ತಾರೆ ಅವರಿಗೆ ಟಿಕೆಟ್ ಕೊಡ್ತಾರೆ, ಈಗ Congress ನಲ್ಲಿ ಟಿಕೆಟ್ ತಗೋಬೇಕಂದ್ರೆ ದುಡ್ಡೇ ಮಾನದಂಡ ಅಂತ ಆರೋಪ ಮಾಡಿದ್ದಾರೆ.
ನೋಡಿ, ಒಂದು Congress ನ ಆಂತರಿಕ ವಿಚಾರಗಳ ನಾನು ಭಾರತೀಯ ಜನತಾ ಪಾರ್ಟಿದಿದ್ರೆ ಮಾತಾಡೋಕ್ಕೆ ಸಾಧ್ಯತೆ, ಅದು ಅವರ ಆಂತರಿಕ ವಿಚಾರಗಳು. ಅದನ್ನು ಅವ್ರು ಸ್ಪಷ್ಟಪಡಿಸ್ಯಾರ ಅಂತಂದ್ರೆ ಕಮಿಷನ್ ಏನೈತೆ ಅನ್ನೋಂಥದ್ದು ಅವರೇ ಹೇಳ್ಯಾರ. ಹೀಗಾಗಿ ನಾನೇನಾದ್ರ ಬಗ್ಗೆ ರಿಯಾಕ್ಷನ್ ಮಾಡುವಂಥದ್ದು ಭಾಳ ಇಲ್ಲ. ಅವ್ರು ಕೊಟ್ಟಿರ್ತಕ್ಕಂಥ ಸಂಗತಿ ಏನನ್ನೋದು ಅವರ ಅಧ್ಯಕ್ಷರು, ಅವರ ಮುಖ್ಯಮಂತ್ರಿಗಳು ಅದ್ರ ಬಗ್ಗೆ ಸ್ಪಷ್ಟೀಕರಣ ಕೊಡಲಿ, ಅವರೇ ಕೊಡಲಿ ಅದು.
ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು Congress ಮೇಲೆ ಆರೋಪ ಮಾಡಿದ್ದಾರೆ.
ಅಲ್ಲ, ಅಷ್ಟು ಮಟ್ಟಕ್ಕೆ ಬಂದಾರಂದ್ರೆ ಅವ್ರಿಗೆ ಏನೈತೆ ಅನ್ನುವಂಥ ಸ್ಪಷ್ಟತೆ ಆಗೈತೆ, ಅವ್ರಿಗೆ ಕ್ಲಿಯರಿಟಿ ಸಿಕ್ಕೈತಿ. Congress ನಲ್ಲಿ ಪರಿಸ್ಥಿತಿ ಏನೈತಿ ಅನ್ನೋಂಥದ್ದು ಕ್ಲಿಯರಿಟಿ ಸಿಕ್ಕೈತಿ. ಹೀಗಾಗಿ ಆ ವಿಷಯ ಹೇಳಿದಾರೆ ಅವ್ರು.
ನಿಮ್ದು ಟಿಕೆಟ್ ಯಾವಾಗ?
ನಂದು ಯಾವುದು ಟಿಕೆಟ್ ಇಲ್ಲಪ್ಪ, ಈಗ ಆರಾಮದ ನಾವು.
ನಿಮ್ದಂದ್ರೆ ನಿಮ್ದಲ್ಲ ಸರ್, ಬಿಜೆಪಿ.
ಬಿಜೆಪಿ ಈಗಾಗಲೇ ಎರಡನೇ ಹಂತದ ಮಾತುಕತೆಗಳನ್ನು ನಿನ್ನೆ ದಿವಸ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ನಮ್ಮ ಗೃಹ ಸಚಿವರಾಗಿರ್ತಕ್ಕಂಥ ಮಾನ್ಯ ಅಮಿತ್ ಶಾ ನೇತೃತ್ವದಲ್ಲಿ ನಡೆದಿದೆ. ಭಾರತೀಯ ಜನತಾ ಪಾರ್ಟಿ karnataka ಕ್ಕೆ ಸಂಬಂಧಪಟ್ಟಾಗೆ ಎಲ್ಲ ವಿಷಯಗಳನ್ನು, ವಿನಿಮಯಗಳನ್ನು ಇವತ್ತು ನಮ್ಮ ಹಿರಿಯ ನಾಯಕರೆಲ್ಲ ತೆಗೆದುಕೊಳ್ತಿದ್ದಾರೆ. ಬಹುಶಃ ಒಂದು ಎರಡು ಮೂರು ದಿವಸದಲ್ಲಿ karnataka ದ ಪಟ್ಟಿಯನ್ನು ಕೂಡ ಬಿಡುಗಡೆ ಆಗ್ತಕ್ಕಂಥ ಸಾಧ್ಯತೆ ಇದೆ.
ಯಾಕೆ ಸರ್ ಡಿಲೇ ಆಗ್ತಾ ಇದೆ ಅಂದ್ರೆ ಆಂತರಿಕವಾಗಿ ಅಸಮಾಧಾನ ಇರೋ ಕಾರಣದಿಂದ ಡಿಲೇ ಮಾಡ್ತಾರೆ.
ನೋಡಿ, ಯಾವುದೂ ಡಿಲೇ ಅನ್ನುವಂಥದ್ದಿಲ್ಲ. ಇಡೀ ದೇಶದಲ್ಲಿ ಮೊಟ್ಟ ಮೊದಲನೇದಾಗಿ ನೂರ ಒಂಬತ್ತು ತೊಂಬತ್ತೈದು ಸೀಟುಗಳನ್ನು ಡಿಕ್ಲೇರ್ ಮಾಡಿರ್ತಕ್ಕಂಥ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ. ಇನ್ನು ಉಳಿದಂಥ ಯಾವ ಪಾರ್ಟಿ ಮಾಡ್ಯಾರ? Congress ಪಾರ್ಟಿನೂ ಮಾಡಿಲ್ಲ, ಉಳಿದ ಯಾವ ಪಾರ್ಟಿಗಳನ್ನು ಕೂಡ ಅವರ ಅಭ್ಯರ್ಥಿಗಳು ಘೋಷಣೆ ಮಾಡಿಲ್ಲ. ಇಡೀ ದೇಶದಲ್ಲಿ ಮೊದಲನೇದಾಗಿ ನೂರ ತೊಂಬತ್ತೈದು ಸೀಟ್ ಒನ್ ಶಾಟ್ನಲ್ಲಿ ನಾವು ಕ್ಲಿಯರ್ ಮಾಡಿದ್ದೇವೆ. ಎರಡನೇ, ಇನ್ನೂ ಕೋಡ್ ಆಫ್ ಕಂಡಕ್ಟು ನಮ್ದು ಬಂದಿಲ್ಲ, ಇನ್ನೂ ಅದು ಬಂದಿಲ್ಲ, ಜಾರಿ ಆಗಿಲ್ಲ. ಹೀಗಾಗಿ ಆಯಾ ರಾಜ್ಯಕ್ಕೆ ಸಂಬಂಧಪಟ್ಟಂಗೆ ಉಳಿದ ಎಲ್ಲ ರಾಜ್ಯಗಳ ಬಗ್ಗೆ ಕೂಡ ಚರ್ಚೆಗಳಾಕವು. ಅಭ್ಯರ್ಥಿಗಳಿಗೆ ಸಂಬಂಧಪಟ್ಟಾಗೆ ನಮ್ಮದು ಎಲ್ಲ ಪ್ರೊಸೆಸ್ನಲ್ಲಿ ಕೂಡ ತಗೊಂತಾರೆ. ಅಂದರೆ ಒಂದು ಟಿಕೆಟನ್ನು ಘೋಷಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ನಾವು ತಾವೆಲ್ಲ ಮೊನ್ನೆ ನೋಡಿದ್ರಿ, ಕೆಳಗಿನ ಬೂತ್ನಲ್ಲಿ ಕೆಲಸ ಮಾಡ್ತಕ್ಕಂಥ ಬೂತಿನ ಅಧ್ಯಕ್ಷನಿಂದ ಹಿಡ್ಕೊಂಡು ಮಂಡಲ ಅಧ್ಯಕ್ಷರವರೆಗೆ ಕೂಡ ಪ್ರತಿಯೊಬ್ಬರನ್ನ ಕರೆಸಿ ಮಾತಾಡಿಸಿ ಅವರೆಲ್ಲ ಒಪಿನಿಯನ್ ಕಲೆಕ್ಟ್ ಮಾಡಿಕೊಂಡು ಈಗ ರಾಜ್ಯಕ್ಕೆ ಹೋಗಿದೆ, ರಾಜ್ಯದಿಂದ ದೇಶಕ್ಕೆ ಹೋಗಿದೆ. ಅಲ್ಲಿ ಕೂಡ ಚರ್ಚೆಯನ್ನು ಈಗಾಗಲೇ ಆಗ್ತಾ ಇದೆ. ನೆಕ್ಸ್ಟ್ ಸಂಸದೀಯ ಮಂಡಳಿ ಸೇರಿದಾಗ ಬಹುಶಃ ಇನ್ನೊಂದು ಎರಡು ಮೂರು ದಿವಸದಲ್ಲಿ ಸಂಸದೀಯ ಮಂಡಳಿ ಸೇರ್ತಂದ್ರೆ karnataka ದ ಪಟ್ಟಿ ಕೂಡ ಬಿಡುಗಡೆ ಆಗುತ್ತೆ.
ಈ ಭಾಗದ ಕ್ಷೇತ್ರಗಳು ಕೆಲವೊಂದು ಕಗ್ಗಂಟಾಗಿದೆ ಅಂತ ಮಾತುಗಳು ಕೇಳ್ಬರ್ತಾ ಇದೆ ಧಾರವಾಡ.
ಸರ್, ಎಸ್.
ಇಲ್ಲ, ಯಾವ ಯಾವುದೇ ರೀತಿ ಕ ಧಾರವಾಡ ಅಂಕರ್ ಏನೂ ಕಗ್ಗಂಟಿಲ್ಲ, ಭಾಳ ಸ್ಪಷ್ಟ ಐತಿ, ಕಗ್ಗಂಟು ಅನ್ನುವಂಥದ್ದು ಯಾವುದೂ ಇಲ್ಲ, ಉಳಿದ ಯಾವ ಕ್ಷೇತ್ರದಲ್ಲಿ ಇಲ್ಲ. ಯಾಕಂದರೆ ನ್ಯಾಚುರಲ್ ಆಗಿ ಇವತ್ತು ಇಷ್ಟು ದೊಡ್ಡ ಪಾರ್ಟಿ ಆದಮೇಲೆ ಆಕಾಂಕ್ಷಿಗಳು ಇದ್ದೇ ಇರ್ತಾರೆ. ಬೇರೆ ಬೇರೆ ಕ್ಷೇತ್ರದಲ್ಲಿ ಎರಡು ಮೂರು ಜನ ಆಕಾಂಕ್ಷಿಗಳು ಇರ್ತಾರೆ. ಈಗ ಆಕಾಂಕ್ಷಿಗಳಾಗೋದು ಏನು ತಪ್ಪಲ್ಲ, ಆದರೆ ಪಾರ್ಟಿ ಅದರ ಬಗ್ಗೆ ನಿರ್ಣಯ ತಗೊಂತ ನಿರ್ಣಯ ತಗೊಂಡು ಸರಿಯಾದ ವ್ಯಕ್ತಿಗಳು ಯಾರು ಅನ್ನುವಂಥದ್ದನ್ನು ಇಡೀ ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗೆ ಘೋಷಣೆ ಮಾಡ್ತಾರೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.